Back to my channel. ನೀವೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇವತ್ತು ನಿನ್ನ ಜೊತೆ ನನ್ನ ಕತೆ ಮತ್ತು ಸ್ನೇಹದ ಕಡಲಲ್ಲಿ ಎರಡು ಕೂಡ ಕ್ಲಂಪ್ ಮಾಡಿಬಿಟ್ಟು ಒಂದು ಮಹಾ ಸಂಚಿಕೆಯಾಗಿ ಮಾಡ್ತಾ ಇದ್ದಾರೆ. ಆ ವಿಡಿಯೋನ ಇವತ್ತು ನಾವು ಇದರಲ್ಲಿ ನೋಡೋಣ. ಈ ಸಂಚಿಕೆ ಶುರುವಿನಲ್ಲಿ ಅಂದರೆ ಸ್ಟಾರ್ಟಿಂಗಲ್ಲಿ ಏನಪ್ಪ ಆಗುತ್ತೆ ಅಂದರೆ, ಸಂಗೀತ ಅವರು ಆ ಲಗ್ನದ ಪತ್ರಿಕೆನ ತಗೊಂಡು ಶಿವು ಅವರ ಕೈಯಲ್ಲಿ ತಗೊಳಪ್ಪ, ಈ ಮನೆ ಜವಾಬ್ದಾರಿ ಹೊಂದ್ಕೊಂಡಿರೋದು ನೀನು, ಈ ಜವಾಬ್ದಾರಿಗಳ ನಡುವೆ ಹೊರ್ತಿರೋ ನೀನು, ಈ ಜವಾಬ್ದಾರಿಗಳನ್ನ ಹೊರ್ತಿರೋ ನೀನು ಜೊತೆಗೆ ಈ ಪತ್ರಿಕೆನೂ ಕೂಡ ಹೊರಲೇಬೇಕು ಶಿವು ಅಂತ ಹೇಳಿಬಿಟ್ಟು ಸಂಗೀತ ಅವರು ಕೊಡ್ತಾ ಇರ್ತಾರೆ. ಇಲ್ಲ ಅಮ್ಮ, ಆ ಕೆಲಸ ಬೇಡ, ನಾನು ಈ ಮನೆಯಲ್ಲಿ ಇರೋರಿಗೆ ಯಾರಿಗೂ ಇಷ್ಟ ಇಲ್ಲ, ಸುಮ್ಮನೆ ಏನೋ ಮನೆ ಆಚೆ ಇರೋ ಒಂದು ಹನಿ ಇದ್ದಂಗೆ ನಾನು ಅಷ್ಟೇ, ಇಲ್ಲಿರೋರು ಮನಸ್ಸಲ್ಲಿ ನನಗೆ ಜಾಗ ಇಲ್ಲ, ನಾನು ಈ ಪತ್ರಿಕೆಯನ್ನೆಲ್ಲ ಓದಲ್ಲಮ್ಮ, ನೀವೇ ಓದಿ ಅಂತ ಹೇಳಿಬಿಟ್ಟು ಶಿವು ಹೇಳ್ತಾ ಇರ್ತಾರೆ. ಯಾಕಪ್ಪ ಹೀಗೆ ಮಾತಾಡ್ತಿದ್ಯಾ ಅಂದಾಗ, ಹೌದಮ್ಮ, ಈ ಮನೇಲಿ ಇರೋದು ಎಷ್ಟೋ ಜನಕ್ಕೆ ನನ್ನ ಕಂಡ್ರೇ ಆಗಲ್ಲ, ಕಂಡ್ರೇ ತುಂಬ ಅಸಹ್ಯ ಪಡ್ತಾರೆ ಅಂತ ಯಾಕೆ ಅಂತ ಹೇಳಿಬಿಟ್ಟು ನೀವೇ ಓದ್ರಿ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಅಜಿತ್ ಇದ್ದವರು ಈ ರೀತಿ ಎಲ್ಲ ಯಾಕೆ ಅನ್ಕೋಬೇಡಿ, ಈ ಮನೇಲಿ ಇರೋರಿಗೆ ನಿಮ್ಮ ಕಂಡ್ರೆ ತುಂಬಾ ಇಷ್ಟ, ನೀವು ಈ ಮನೆ ಆಚೆ ಇರೋ ಹನಿ ಅಲ್ಲ, ಮನೆ ಒಳಗಡೆ ಇರೋ ದೇವರು ಅಂತ ಹೇಳಿ ಹೇಳ್ತಾ ಇರ್ತಾರೆ. ಆಗ ಜವಾಬ್ದಾರಿಯಿಂದ ಸರಿ ಆಯಿತು, ನಿಮ್ಮ ಮಾತಿಗೆ ಒಪ್ಕೋತೀನಿ, ಈ ಪತ್ರಿಕೆನ ನಾನು ತಗೋತೀನಿ, ಆದರೆ ಈ ಓದೋದು ಬರೆಯೋದು ಅದೆಲ್ಲ ನನಗೆ ಬರಲ್ಲ ಅಮ್ಮ, ನೀವೇ ಓದಿ ಅಂತ ಹೇಳಿಬಿಟ್ಟು ಹೇಳ್ತಾ ಇರ್ತಾರೆ. ಇನ್ನು ಪೂರ್ಣಿಮಾಗೆ ಇದನ್ನು ನೋಡಿ ತುಂಬಾ ಖುಷಿ ಆಗ್ತಾ ಇರುತ್ತೆ. ಸಂಗೀತ ನೀನೇ ಓದು ಅಂತ ಹೇಳಿಬಿಟ್ಟು ಪೂರ್ಣಿಮಾಗೆ ಹೇಳ್ತಾ ಇರ್ತಾರೆ. ಸರಿ ಆಯಿತು ಅಂತ ಹೇಳಿಬಿಟ್ಟು ಸಂಗೀತ ಅವರು ಕೂಡ ಪತ್ರಿಕೆನ ಓದೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಎಲ್ಲನೂ ಸಹ ಶಾಸ್ತ್ರೋಕ್ತವಾಗಿ ಪತ್ರಿಕೆಯಲ್ಲಿ ಬರ್ಸಿರ್ತಾರೆ. ಹಾಗೆ ಆದರೆ ಇಲ್ಲಿ ಓದ್ತಾ ಓದ್ತಾ ಈ ಪತ್ರಿಕೆಯಲ್ಲಿ ಗಂಡಿನ ತಂದೆ ಹೆಸರು ಏನಿರುತ್ತೋ ಅದನ್ನು ದಿವಂಗತ ಅಂತ ಹೇಳಿ ಮಾಡಿರ್ತಾರೆ. ದಿವಂಗತ ಅಂತ ಹೇಳಿಬಿಟ್ಟು ಬರ್ಸ್ಬಿಟ್ಟಿರ್ತಾರೆ. ಅದನ್ನು ಕೇಳಿಸ್ಕೊಂಡಿದ ತಕ್ಷಣ ಈ ಗಂಡಿನವರ ಮನೆಯವರೆಲ್ಲರೂ ಕೂಡ ಅಡ್ಡಿ ಮಾಡ್ತಾ ಇರ್ತಾರೆ. ನನ್ನ ಹಾಲಿಗೆ ಸಾವಿ ಅಂತ ಹೇಳಿಬಿಟ್ಟು ಗಂಡಿನ ತಂದೆ ಕೂಗಾಡ್ತಿರ್ತಾರೆ. ಸರ್ವಾಯ್ತು, ಸರಿ ಹೋಯ್ತು, ಮನೆಗೆ ಬಂದಿದ್ದ ತಕ್ಷಣವೇ ಆಫ್ಟರ್ ಅಪ್ಪನ ಹೆಸರನ್ನ ಈಗ ಹೇಳ್ಬಿಟ್ಟು ಈ ಗಂಡಿನ ತಾಯಿ ಹೇಳ್ತಾ ಇರ್ತಾರೆ, ಹೌದು ನನ್ನನ್ನು ಆಗಲೇ ಸಾಯಿಸಿದ್ದೀರಾ, ಆದರೆ ಮುಂದೆ ಏನೇನೋ ಮಾಡ್ತೀರೋ ಅಂದಾಗ ಅಷ್ಟೊತ್ತಲ್ಲಿ ಮಿಸ್ಟೇಕ್ ಮಾಡ್ಕೋಬೇಡಿ, ಅಷ್ಟು ಜಸ್ಟ್ ಒಂದು ಮಿಸ್ಟೇಕ್ ಆಗಿದೆ, ಏನೇನೋ ಮಿಸ್ಟೇಕ್ ಆಗತ್ತಂತೆ, ಇದೊಂದು ಸ್ಪೆಲ್ಲಿಂಗ್ ಮಿಸ್ಟೇಕ್ ಅಷ್ಟೇ ಆಗಿರೋದು, ಅದನ್ನು ಸರಿ ಮಾಡಿದ್ರೆ ಆಗುತ್ತಲ್ಲ ಅಂತ ಹೇಳಿ ಮಾತಾಡ್ತಿರ್ತಾರೆ. ಮಿಸ್ಟೇಕ್ ಆಗಿಬಿಟ್ಟಿದೆ, ನೀವು ಹೆಂಗಸಿನ ಹುಡುಗಿ ಕಡೆಯವರು ಈ ಥರ ಬರ್ಸಲಿಕ್ಕೆ ಹೇಗೆ ಸಾಧ್ಯ ಅಂದಾಗ, ನಾನೇ ಖುದ್ದಾಗಿ ಪತ್ರಿಕೆನ ಕೊಟ್ಟಿದ್ದೀನಿ, ಅಂಥದ್ರಲ್ಲಿ ಯಾರೋ ಮಿಸ್ಟೇಕ್ ಮಾಡಿದ್ದಾರೆ, ದಯವಿಟ್ಟು ಸರ್ ಒಂದೇ ದಿವಸದಲ್ಲಿ ನಾನು ಚೇಂಜ್ ಮಾಡಿಸ್ಬಿಡ್ತೀನಿ, ಮಾಡಿಸಿ ಕೊಡಿಸ್ತೀನಿ ದಯವಿಟ್ಟು ಅಂತ ಹೇಳಿ ಕ್ಷಮಿಸ್ಬಿಡಿ ಅಂತ ಹೇಳಿಬಿಟ್ಟು ಶಿವುಗೆ ಹೇಳ್ತಾ ಇರ್ತಾರೆ. ಏನು ಕ್ಷಮಿಸೋದು ಏನು ಬಿಡೋದು ಅಂದಾಗ ಇನ್ನು ಈ ಕಡೆ ನಮ್ಮ ಮೀನಾ ಇದ್ದವಳು, ದಯವಿಟ್ಟು ಸರ್ ಯಾರು ಯಾರು ಸಾಯ್ತೀನಿ ಅಂತ ಹೇಳಿಬಿಟ್ಟು ಸಾಯಲ್ಲ ಅಂತ ಹೇಳಿಬಿಟ್ಟು ಹೇಳ್ತಾ ಇರ್ತಾರೆ. ಆಗ ಮೀನನ್ನು ಹೇಳ್ತಾ ಇರ್ಬೇಕಾದ್ರೆ ಹೌದು ಅಂತ ಹೇಳಿಬಿಟ್ಟು ಸರಿ ಆಯಿತು, ಇವರು ಏನೋ ಹೇಳ್ತಾ ಇದ್ದಾರೆ ಅಂತ ಹೋಗಲಿ ಬಿಡಿ ಡ್ಯಾಡ್, ಕ್ಷಮಿಸ್ಬಿಡೋಣ ಅಂತ ಹೇಳಿಬಿಟ್ಟು ಎಲ್ಲನೂ ಸುಮ್ಮನೆ ಆಗ್ತಾರೆ. ಆಗ ಇನ್ನು ಈ ಕಡೆ ಪಲ್ಲವಿ ಅವರು ಫೋನಲ್ಲಿ ಮಾತಾಡಿಕೊಂಡು ಹೋಗಬೇಕಾದ್ರೆ ಭೂಮಿಗೆ ಡ್ಯಾಶ್ ಹೊಡಿತಾರೆ. ಪಲ್ಲವಿ ಅವರೇ, ನಿಮ್ಮ ಹತ್ರ ಒಂದು ಮಾತಾಡಬೇಕು, ಒಂದು ಮಾತನ್ನ ಕೇಳಬೇಕು ಅಂತ ಅಂದ್ಕೊಂಡಿದ್ದೀನಿ, ದಯವಿಟ್ಟು ಕ್ಷಮಿಸ್ಬಿಡಿ ನಿಮ್ಮನ್ನು. ನಿಮ್ಮ ಹತ್ರ ಲವ್ ಶಿವದು ಲವ್ ಗೊತ್ತಾಯಿತು, ಆಮೇಲೆ ನಿಮ್ಮ ಫ್ರೆಂಡ್ ಅಂತ ನನಗೆ ಅಂದ್ಬಿಟ್ಟು ಭೂಮಿ ಹೇಳ್ತಾ ಇರ್ತಾಳೆ. ಆಯಿತು, ಇವಾಗ ನಾನು ಸಾರಿ ಕೇಳಿದ್ದಕ್ಕೆ ಅಂತ ಹೇಳಿಬಿಟ್ಟು ಇಲ್ಲಿ ಹೇಳ್ತಾ ಇರಬೇಕಾದ್ರೆ ಮಾಡೋಕ್ಕೆ ಈ ಥರನೇ ಹೇಳ್ತಾ ಹೇಳ್ತಾ ಇರ್ತೀರ, ಅದಕ್ಕೆ ನಮಗೂ ಕೂಡ ಅಂತೀರಲ್ಲ ಅಂದ್ಬಿಟ್ಟು ಪಿನ್ ಇಡೋಕ್ಕೆ ಬಂದಿದ್ದಾಳೆ ಅಂದ್ಬಿಟ್ಟು ಭೂಮಿ ಎತ್ತಕ್ಕೆ ಅಜಿತ್ ಸಾಹೇಬ್ರೆ ಏನು ಈ ರೀತಿ ಮಾತಾಡ್ತಾ ಇದ್ದೀರಾ ಅಂದ್ಕೊಂಡು ಇಬ್ಬರು ಕೂಡ ಅಲ್ಲಿ ಮಾತಾಡ್ಕೊಂಡು ನಿಂತಿರ್ತಾರೆ. ಅಂತಂದಾಗ ಈಗ ಸಾರಿ ಕೇಳಿದ್ದಾಯಿತು, ಹತ್ರನೇ ತಾನೇ ಮೆಂಟಲ್ ಥರ ಆಡ್ತಾ ಇರಬೇಡ ನೀನು, ಸಾಹೇಬ್ರೆ ನೀವು ಮೆಂಟಲ್ ಥರ ಆಡಬೇಡಿ ನೀವು ಅಂತ ಹೇಳಿಬಿಟ್ಟು ಇಬ್ಬರು ಕೂಡ ಅಲ್ಲಿ ಜಗಳ ಆಡ್ತಾ ನಿಂತಿರ್ತಾಳೆ. ಕೋಳಿ ಜಗಳ ಸ್ಟಾರ್ಟ್ ಮಾಡ್ತಾರೆ. ಅಷ್ಟರಲ್ಲಿ ಸೌಮ್ಯ ಮತ್ತು ಈ ಕಡೆ ನಮ್ಮ ಇನ್ನೊಬ್ಬ ಡ್ಯಾಶ್ ಬಂದು ಡ್ಯಾಶ್ ಹೊಡ್ಕೊತಾರೆ. ಇಬ್ಬರೂ ಹೊಡ್ಕೊಂಡ್ಬಿಟ್ಟು ಕೊಂಬು ಬಂದ್ಬಿಡುತ್ತೆ, ಕೊಂಬು ಬಂದ್ಬಿಡುತ್ತೆ ಸಾಹೇಬ್ರೆ ಅಂತ ಹೇಳಿಬಿಟ್ಟು ಅಲ್ಲಿಗೆ ಓಡೋಗ್ಬಿಡ್ತಾರೆ. ನೀವಿಬ್ಬರು ಒಂದು ಸತಿ ಡ್ಯಾಶ್ ಹೊಡ್ಕೊಂಡಿದ್ದೀರಾ, ಇನ್ನೊಂದು ಸತಿ ಡ್ಯಾಶ್ ಹೊಡ್ಕೊಳ್ಳಿ, ಇಲ್ಲ ಅಂದರೆ ಕೊಂಬು ಬಂದ್ಬಿಡುತ್ತೆ ಅಂತ ಹೇಳಿಬಿಟ್ಟು ಇಬ್ಬರು ಕೂಡ ಹೇಳ್ತಾ ಇರ್ತಾರೆ. ನಮ್ಮ ಊರಲ್ಲಿ ಒಬ್ಬ ಮುನಿಯನ್ನು ಇದ್ದ, ಆದರೆ ಅವನಿಗೆ ಕೊಂಬು ಬಂದ್ಬಿಟ್ಟಿತ್ತು, ಅಂದಕ್ಕೆ ಕೊಂಬು ಹೊಂದ್ಕೊಳ್ಳೇಬೇಕು ಅಂದ್ಕೊಂಬಿಡತ್ತೆ ಬಂದ್ಬಿಡತ್ತೆ ಅಂತ ಹೇಳಿಬಿಟ್ಟು ಈ ಕಾಲದಲ್ಲಿ ಈ ಥರ ಎಲ್ಲ ಅಡ್ಡಿ ತಡೆ ಇರುತ್ತಾ ಸಾಹೇಬ್ರೆ, ನಿಮಗೆ ಇದೆಲ್ಲ ಗೊತ್ತೇ ಇಲ್ಲ, ಸುಮ್ಮನೆ ಸುಮ್ಮನೆ ನಿಂತ್ಕೊಂಬಿಡಿ ಅಂತ ಹೇಳ್ತಾ ಇರ್ತಾಳೆ. ಇನ್ನು ಈ ಕಡೆ ಪ್ರತಾಪ್ ಪ್ರೀತಿ ತನ್ನ ಮಗನ ಮದುವೆ ಬಗ್ಗೆ ಮಾತಾಡ್ತಾ ಇರ್ತಾರೆ. ಸೌಮ್ಯದು ಕೂಡ ಹೇಳಿಬಿಟ್ಟು ಇವಳೆ ದಿವಂಗತ ಪತ್ರಿಕೆಯಲ್ಲಿ ಪ್ರಿಂಟ್ ಮಾಡಿಸಿರ್ತಾಳೆ. ಇನ್ನು ಇಟ್ಟಿರುವಂಥ ಲಗ್ನ ಪತ್ರಿಕೆನ ಎತ್ಕೊಂಡು ಓದ್ತಾ ಇರ್ತಾಳೆ. ಚೆನ್ನಾಗಿ ಬರೆದಿದ್ದಾರೆ, ಅಲ್ಲಿ ಇರ್ತವೆ ತೆಗೆದು ಬಿಸಾಕ್ತಾಳೆ. ಈ ಪ್ಲ್ಯಾನ್ ಹಾಳಾಗೋಯ್ತಲ್ಲ ನನ್ನ ಮಗಂದು, ನನ್ನ ಮಾತು ಕೇಳಲ್ಲ ಸೌಮ್ಯ, ನಮ್ಮನ್ನೇ ಸೊಸೆ ಆದರೆ ಮಾತ್ರನೇ ನಮಗೆ ಆಸ್ತಿ ಎಲ್ಲ ದೊರಕೋದು ಅಂತ ಹೇಳಿಬಿಟ್ಟು ಚಲಾಪಿಲಿ ಮಾಡಿಬಿಟ್ಟಿರ್ತಾಳೆ. ಅಲ್ಲಿಗೆ ಭೂಮಿ ಬಂದು ಏನು ಮಾಡ್ತಾಯಿದ್ದೀರಾ, ಹಿಂಗೆ ಬಿಸಾಕಿದ್ದೀರಲ್ಲ ಯಾಕೆ ಅಂತ ಬಿದ್ದೋಯ್ತು ಅಂತ ಹೇಳಿಬಿಟ್ಟು ಅಂದಾಗ ಬಿದ್ದಿರೋ ಥರ ಇಲ್ಲ, ಚೆಲ್ಲಾಪಿಲ್ಲಿ ಆಗಿದೆ, ಎಲ್ಲನೂ ಬಿಸಾಡಿರೋ ಥರ ಇದೆಯಲ್ಲ ಅಂತ ಅಂದ್ಬಿಟ್ಟು ಭೂಮಿ ಹೇಳ್ತಾ ಇರ್ತಾಳೆ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ಬೇಕಾದ್ರೆ ಪಲ್ಲವಿ ಹತ್ರ ಬಂದು ಆ ಮೇಡಮ್ ಯಾರು ಯಾಕೆ ಈ ಥರ ಎಲ್ಲ ಆಡ್ತಾರೆ ಅಂದಾಗ ನಿಮಗೆ ಮನೆ ಬಗ್ಗೆ ಎಲ್ಲ ಗೊತ್ತಾ ಅಂದಾಗ ಗೊತ್ತು ಅಂದಾಗ ಅದೇ ಯಾರು ಅಂದಾಗ ಪ್ರತಾಪ್ ಹೆಂಡ್ತಿನ ಹೆಂಗೆ ಅವರು ಅಂದಾಗ ಮತ್ತು ಕಾರ್ಡ್ನೆಲ್ಲ ಯಾಕೆ ಆ ರೀತಿ ಚೆಲ್ಲಾಪಿಲ್ಲಿ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಕೇಳ್ತಾ ಇರ್ತಾರೆ. ಮನೇಲಿ ಇಟ್ಟಿದ್ದು ಅಲ್ಲಿವರೆಗೂ ಒಂದು ಕಾರ್ಡಲ್ಲಿ ದಿವಂಗತ ದಿವಂಗತ ಅಂತ ಬರದೇ ಇಲ್ಲ ಅಂದಾಗ ಓ ಹಾಗಿದ್ದರೆ ನಾನು ಮತ್ತೆ ಅದನ್ನು ಕೊಟ್ಟಿದ್ದು ಇವರೇ ಚೇಂಜ್ ಮಾಡಿರಬೇಕು ಅಂದಾಗ ಮೋಸ್ಟ್ಲಿ ಇವ್ರದ್ದೇ ಪ್ಲ್ಯಾನ್ ಆಗಿರುತ್ತೆ. ಯಾರಿದ್ದಾರೆ ಅಂದರೆ ಸೌಮ್ಯಗೆ ತಂದು ಕೊಡಬೇಕು ಅಂತ ಹೇಳಿಬಿಟ್ಟು ಫಾರಿನಲ್ಲಿದ್ದಾರೆ, ಅದಕ್ಕೆ ಎಮ್ಮೆ ಹೀಗೆಲ್ಲ ಮಾಡಿರ್ಬೋದು ಅಂದಾಗ ಮದುವೆ ನಿಲ್ಲಿಸ್ಬೇಕು ಅಂತಲೇ ಈ ರೀತಿ ಎಲ್ಲ ಪ್ಲ್ಯಾನ್ ಮಾಡಿದಾಳೆ. ಇವಳನ್ನು ನಾನು ಸುಮ್ಮನೆ ಬಿಡಲ್ಲ, ಅವಳಿಗೆ ಯಾವ ರೀತಿ ಬುದ್ಧಿ ಕಲಿಸ್ತೀನಿ ನೋಡ್ಕೊಂಡು ಬರೋಣ ಬನ್ನಿ ಪಲ್ಲವಿ ಅವರೇ ನೀವು ಅಂತ ಹೇಳಿಬಿಟ್ಟು ಅಂದಾಗ ಏನು ಪ್ಲ್ಯಾನ್ ನೀವು ಟೀಚರ್, ಏನಾದರೂ ಪ್ಲ್ಯಾನ್ ಕೊಡಿ, ವೇಷ ಹಾಕ್ಕೊಂಡು ಡ್ರೆಸ್ ಹಾಕ್ಕೊಳ್ಳೋದು ಆ ಥರ ಎಲ್ಲ ಏನಾದರೂ ಇದ್ದರೆ ಕೊಡಿ ಅಂದಾಗ ಅಜಿತ್ ಬಂದು ಏನು ಹೀಗೆಲ್ಲ ಆಡ್ತಾ ಇದೀಯಾ ಅಂತ ಹೇಳಿಬಿಟ್ಟು ಹೇಳ್ತಾ ಇರಬೇಕಾದ್ರೆ ಸಾಹೇಬ್ರೆ ಇಲ್ಲಿಗೆ ಬರಬೇಡಿ ಹೋಗಿ ಅಂತ ಹೇಳಿಬಿಟ್ಟು ಹೇಳ್ತಾ ಇರ್ತಾಳೆ. ನಾನು ಯಾಕೆ ಬರಬಾರ್ದು, ಏನೋ ತಮಾಷೆ ಮಾಡ್ತಾ ಇದೀಯ ನೀನು, ಮದುವೆ ಮನೆ ಮೆಂಟಲ್ ಅಂತ ಹೇಳಿಬಿಟ್ಟು ಅಜಿತ್ ಅವರು ಹೇಳ್ತಾ ಇರ್ತಾರೆ. ನಮ್ಮ ಪ್ಲ್ಯಾನ್ ಏನೋ ಇದೆ ಅಲ್ಲ, ನಿಮ್ಮ ಹೋಗಿ ಸುಮ್ಮನೆ ಹೋಗಿ ಆಮೇಲೆಲ್ಲ ರೆಡಿಯಾಗಿ ಅಂತ ಹೇಳಿಬಿಟ್ಟು ರೆಡಿಯಾಗಿಬಿಟ್ಟು ಬರ್ತಾಳೆ. ಭೂಮಿ ಕಳಿಸ್ಬಿಡ್ತಾಳೆ. ಇನ್ನು ರೂಮಲ್ಲಿ ಪಲ್ಲವಿ ಭೂಮಿಗೆ ಸೂಪರಾಗಿ ಭೂಕಂಪ ಬೇಕಂತ ರೆಡಿ ಮಾಡ್ತಾ ಇರ್ತಾಳೆ. ಕಾಣ್ತಾ ಇದೆ ಅಷ್ಟರಲ್ಲಿ ಡೋರು ಓಪನ್ ಆಗುತ್ತೆ ಅಂತ ಹೇಳಿಬಿಟ್ಟು ಹೇಳ್ತಾ ಇರ್ತಾಳೆ. ಅಜಿತ್ ಒಳಗಡೆ ಬಂದು ಓಹೋಹೋ ಏನಿದು ವೇಷ ಅಂತಂದಾಗ ಆ ಬಾ ಭಕ್ತ ಬಾ, ನಿನ್ನ ತಪ್ಪುಗಳು ಏನಾದರೂ ಇದ್ದರೆ ನಾನು ನನ್ನ ಕಾಲಿಗೆ ಬಿದ್ದು ನೀನು ಕ್ಷಮೆ ಕೇಳು ಮಗು ಅಂತ ಕೇಳಿದಾಗ.